ಓ ಬನ್ನಿ ಒಳಗೆ ಬನ್ನಿ. ಅಲ್ಲ ಹಂಗೆ ನಿಂತಿದ್ದೀರಲ್ಲ, ಬನ್ನಿ ಒಳಕ್ಕೆ. ಅಲ್ಲ ಆಗ್ಲೇ ಬರ್ತೀನಿ ಅಂದವರು ಇಷ್ಟೊತ್ತಾಗೋಯ್ತಲ್ಲ. ಏ ಅದೇ ಕನಕ ಬರೋತ್ತೆ ಅದು ಬತ್ತೇದು. ಬಸ್ಸು ಇವತ್ತು ಯಾಕೋ ಲೇಟಾಗಿ ಬಂದ್ಬಿಡ್ತಿತ್ತು. ಅಯ್ಯ ಹಂಗೆ ಕಂತಕಪ್ಪ, ಹಾಳಾದ ಬಸ್ಗಳು ಏನು ಒತ್ತು ಗೊತ್ತಿದ್ದದ ಅದಕ್ಕೆ. ಸರಿ ಬನ್ನಿ ಒಳಕ್ಕೆ. ಏನೋ ನೋಡಿ ಬಡವ್ರ ಮನೆಗೆ ಬರ್ತಾ ಇದ್ದೀರಿ, ಬನ್ನಿ. ಏ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಕಂತ ತಗೊಳ್ಳಿ. ಏ ಒಳ್ಳೆ ಭಾರಿ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಅಂತ ಬಡವ್ರ ಮನೆ, ನಮ್ಮ ಮನೆಗೆ ಬಡವ್ರ ಮನೆಗೆ ಬಂದಿರೋರು ನೀವು. ಒಳಗೆ ಬನ್ನಿ. ಈ ಮನೆ ಆಗ್ಲೇ ಕಟ್ಸಿದ್ದು, ಹ್ಮ್, ಭಾರಿ ದಿವಸ ಆಯ್ತು ಈ ಮನೆ ಕಟ್ಸಿ, ಹಳೆ ಮನೆನೇ ಇದು. ಒಳ್ಳೆ ಗಟ್ಮುಟ್ಟಾಗ ಅದಲ್ಲ, ಚೆನ್ನಾಗದೆ. ಬನ್ನಿ ಒಳಗೆ ಬನ್ನಿ, ಅಲ್ಲೇ ನಿಂತಿದ್ರಲ್ಲ ಬನ್ನಿ. ಅವ್ವ ಆ, ಮನೆ ಹೆಂಗಿರೋದು? ಆ, ಮನೆ ವಾತಾವರಣ ಎಲ್ಲವ ನಿಮಗೆ ಪರವಾಗಿಲ್ಲ ಅಲ್ವಾ ಸೀತಾ? ಚೆನ್ನಾಗದೆ, ಪರವಾಗಿಲ್ಲ, ಏನು ಚೆನ್ನಾಗಿದಲ್ಲ. ನಮ್ಮ ಇಟ್ಟಿತವೆಲ್ಲವ ಇಂಥ ಮನೆ ಇಟ್ಕೊಂಡು ಭಾರಿ ದುರಂಕಾರ ಆಡ್ತಾರೆ ಕಣೆ ಮಗ. ಚೆನ್ನಾಗದೆ, ಯಾರಿಗೆ ಏನು ಕಡಿಮೆ ಆಗಿದ್ದದು? ಆ, ಭಾರಿ ಚೆನ್ನಾಗದೆ. ಮನೇಲು ನೋಡು ಭಾರಿ ಗಟ್ಟಿಮುಟ್ಟಾಗೆಲ್ಲ ಅದೇ. ಏನಂದಿ ನೀನು? ಅವ್ವ ನನಗೇನೋ ಅವತ್ತು ಹುಡುಗನುವೇ ಹಿಡಿಸ್ತು. ಕಾವೇರಿಗೆ ಒಳ್ಳೆ ಜೋಡಿ ತಗಿ, ಭಾರಿ ವಯಸ್ಸು ಆಗಿಲ್ಲ ಏನೂ ಆಗಿಲ್ಲ, ಆ, ಮಾಮೂಲಿ ಸರಿ ಆಯ್ತದೆ ಜೋಡಿ ಅಂತುವೆ. ಮನೇನು ಚೆನ್ನಾಗದೆ ಕಣವ. ಹ್ಞೂ ನೋಡಿ ಚೆನ್ನಾಗದೆ ಮನೆ. ಅಲ್ಲ ನಾವು ಒಂದು ನೀರು ಮನೆ ಕಟ್ಸ್ಕೋಬೇಕು ಅಂದ್ರೂ ಅಲ್ಲಿಂದ ಸಾಯ್ಬೇಕು. ಆ, ಚೆನ್ನಾಗದೆ ನಿಮಗ. ಆದ್ರೂ ನಿಮ್ಮ ಮನೆ ಅದಲ್ಲ ಹಂಗೇನಿಲ್ಲ ಅಲ್ವಾ? ಏ ಅವ್ವ ಹ್ಞೂ ಅದನ್ನ ಇಷ್ಟ ಅಷ್ಟೇನು ದೊಡ್ಡದಿಲ್ಲ ಮನೆ ನೋಡು. ಆ, ನನ್ನಂಥ ಮನೆ ನನ್ನಂಗೆ ಚೆನ್ನಾಗಿರ್ಬೇಕು, ದೊಡ್ಡ ಮನೆ ಇರಬೇಕು ಅಂದರೆ ಇನ್ನು ಹುಡುಕ್ಬೇಕು ಅನಿಸ್ತದೆ ನೀನು. ಅಯ್ಯೋ ಮಗ, ಎಲ್ಲರಿಗೂ ಒಂದೇ ಸಮಯ ಸಿಕ್ಕದ ಬೇಡ ಕತೆ. ಬಾ, ಮನೆ ಒಳಗೆ ಚೆನ್ನಾಗದೆ, ಹುಡುಗನೂ ಇಷ್ಟ ಆಯಿತು. ಮಾತಾಡೋದ ಹೊಲ ಮನೆ ಬಗ್ಗೆ ಏನೋ ಎತ್ತ ಹೇಳೋರು ನೋಡಕ್ಕಾಯ್ತದೆ. ಬಾ, ಕಾಯ್ತಾ ಇರ್ತಾರೆ, ನಾವಿಲ್ಲೇ ನಿಂತ್ಕೊಂಡು ಮಾತಾಡ್ತಾ ನಿಂತ್ಕೊಂಡ್ರೆ ಅದದ. ಕಿವುಡಕ್ಕನ್ ಕರೆದ್ರೆ ಕಿವುಡಕ್ಕ ನೀವು ಹೋಗಿ ನೋಡ್ಕೊ ಬನ್ನಿ, ನಿಮ್ಗೆ ಇಷ್ಟ ಆದರೆ ಮುಂದೆ ಮಾತಾಡಕ್ಕಾಯ್ತದೆ. ನಾನು ನೋಡಿವ್ನಿ ಹುಡುಗನ ಮನೆ ಎಲ್ಲನೂ, ಹುಡುಗನ ನೋಡಿವ್ನಿ, ಹುಡುಗನ ತಲೆ ಕೆಡಿಸ್ಕೋಬೇಡಿ, ಮನೆನೂ ಚೆನ್ನಾಗಿದೆ, ನಮ್ಮ ಮಟ್ಟಿ ಅದಲ್ಲ ಹಂಗೆ ಅದೇ, ನಮ್ಮ ಗಿರ್ಜಟ್ಟಿ ಎಲ್ಲ ನಮ್ಮ ಮಟ್ಟಿ ಅದಲ್ಲ ಹಂಗದೆ, ಹುಡುಗ ಒಳ್ಳೇದು ಭಾರಿ ಒಳ್ಳೇದು ಅಂತ ಹೇಳ್ತು ಕಿವುಡಕ್ಕನುವೆ. ಹುಡುಗನ ಬಗ್ಗೆ ಮಾತಾಡಂಗಿಲ್ಲ ಇನ್ನು. ಆ, ನೋಡಿ ಏನು ಮನೇಲಿ ಎಲ್ಲರಿಗೂ ಒಂದೇ ಸಮಯ ಇರೋಕ್ಕಾಯ್ಕಿಲ್ಲ, ಹುಡುಗ ಮಾತ್ರ ಭಾರಿ ಒಳ್ಳೇದು ಅಂತ ಹೇಳ್ತು. ಅದಕ್ಕೆ ಇಲ್ಲಿ ಗಂಟ ಕಾಲಾಕಿದ್ದು ತಲೆ ಕೆಡಿಸ್ಕೋಬೇಡ. ಕರೆದ್ರೆ ಕಿವುಡಕ್ಕ ಇಲ್ಲ ಬರೋಕ್ಕಾಯ್ಕಿಲ್ಲ, ತಲೆ ಕೆಡಿಸ್ ಬೇಜಾರು ಮಾಡ್ಕೋಬೇಡಿ, ಗಿರ್ಜನ್ಗೆ ಯಾಕೋ ಮೈ ಹುಷಾರಿಲ್ಲ, ಬಾಣ್ತನ ಮಾಡಕ್ಕೆ ಯಾರೂ ಇಲ್ಲ ಅಂತ ಅಂತು. ಏ ಇಲ್ಲ ಬಿಡವ, ಕಿವುಡಮ್ಮ ಏನಾರು ಪುರ್ಸೋತಿದ್ರೆ ಗ್ಯಾರಂಟಿ ಬರೋದು, ಬಿಟ್ಬಿಡ್ತಿತ್ತ ಮುಗ ಏಳು ಸಾಕು ನಾನು ಬರ್ತೀನಿ ಅಂತ ಅನ್ನೋದು. ಎರಡು ಮಕ್ಕಳವಲ್ಲವ ನೋಡ್ಕೊಳಕ್ ಆಯ್ಕಿಲ್ಲ ಬಿಡು. ಹ್ಮ್, ಸರಿ ಕತ್ ಬವ್ವ. ಏನು ಮನೆಗೆ ಬಣ್ಣ ಎಲ್ಲ ಒಡ್ಸಿದಿರಿ ಏನಂಗದೆ? ಹ್ಞೂ ಭಾರಿ ದಿವಸ ಆಗ್ಬಿಟ್ಟಿತ್ತು ಬಣ್ಣ ಎಲ್ಲ ಒಡ್ಸಿ ಮನೆಗೆ, ಚೆನ್ನಾಗಿ ಕಾಣ್ತಿದ್ದಿಲ್ಲ. ಅದೇ ನನ್ನ ಮಗಳು ಇಕ್ಕಿಕ್ಲು ಬಂದರೆ ಮನೆನೆಲ್ಲ ಗೀಜಿ ಗೀಜಿ ಬಳಪ್ತಲಿ ಪೆನ್ಸಿಲಲ್ಲಿ ಹಾಳು ಮುಡೋ ಗೀಜಿ ಎಲ್ಲನೂ ಹಾಳು ಮಾಡಾಕ್ಬಿಟ್ಟಿದ್ದು. ಅದಕ್ಕೆ ತಾಳು ಅಚ್ಚುಕಟ್ಟಾಗಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಈಗ ಒಂದು ತಿಂಗಳಲ್ಲಿ ಮನೆ ಗಿನೆಗೆ ಎಲ್ಲಕ್ಕೂ ಅಚ್ಚುಕಟ್ಟಾಗಿ ಬಣ್ಣ ಗಿಣ್ಣ ಸುಣ್ಣ ಎಲ್ಲ ಒಡಿಸ್ದು. ಎಲ್ಲೋದ್ರು ನಿಮ್ಮ ಮಗ? ಬರ್ತಾರೆ, ಏಳ್ ಕಳ್ಸಿ ನೀವು ಹೊಲ್ತಕ್ ಹೋಗಿದ್ದ, ಅದೇ ನೀರು ಬಿಡೋದಿತ್ತಂತೆ. ಅಂದರೆ ಮಳೆ ಬತ್ತದೆ, ಇದಕ್ಕೆ ಹೊಲಕ್ಕೆ ಹಂಗೆ ಕಟ್ಟೆ ಕಟ್ಬಿಟ್ಟಿತ್ತು. ಮಳೆ ಬರ್ತದಲ್ಲ ದಿನವ, ನೀ ತುಂಬ್ಕ ತುಂಬ್ಕೊಂಡು ಏನು ಗಿಡಗಳೆಲ್ಲ ಬೆಳೆ ಎಲ್ಲ ಹಾಳಾಯ್ತಾ ಕೂತಿತ್ತು. ಅದು ತೆಗ್ದಾಕೊಂಡು ಬರ್ತೀನಿ ಅಂದ್ಬಿಟ್ಟು ಹಂಗೆ ಹೋಗವನೆ.
ಆ, ತಾಳಿ ಟೀ ತಗೊಬತ್ತೀನಿ. ಏ ಕೂತ್ಕೊಳ್ಳಿ ಅಕ್ಕ, ಹೀಗೆ ಬೇಡಕತೆ, ಆಮೇಲೆ ತಂದು ಕೊಡಿವ್ರಂತೆ ಟೀಯ. ಟೀ ಕುಡಿಯೋದಿದ್ದಿದ್ದೆ ಆಮೇಲೆ ತರೀವ್ರಂತೆ. ಆ, ಎಲ್ಲಿ ನಿಮ್ಮ ಮಕ್ಕಳು ಕಾಣ್ತಾನೆ ಇಲ್ಲ. ಆ, ಇನ್ನು ನಿಮ್ಮ ಕಿರಿ ಮಗ, ಆಮೇಲೆ ನಿಮ್ಮ ಮಗಳವರೇ ಒಬ್ರು ಮದುವೆ ಆಗಿಲ್ಲ ಅಂದ್ರಿ. ಅಯ್ಯೋ ಕಿರಿ ಮಗ ಆ, ಇತ್ತ ಊರಿಗೆ ಹೋಗವನೆ. ನನ್ನ ಮಗಳು ಅಷ್ಟೇ ನಮ್ಮ ಅಪ್ಪನ ಮನೆಗೆ ಹೋಗವಳೆ. ಒಂದಷ್ಟು ದಿವಸ ಇದ್ಬಿಟ್ಟು ಬರ್ತೀನಿ, ತಾತನ ಮನೇಲಿ ಭಾರಿ ದಿವಸ ಆಯ್ತು ಹೋಗಿ ಅಂದ್ಬಿಟ್ಟು ಹೋಗವಳೆ. ಭಾರಿ ಆಸೆ ತಾತನ ಮನೆ ಕಂಡ್ರೆ, ಭಾರಿ ದಿವಸ ಆಗಿತ್ತಲ್ಲ ಹೋಗಿ ಹೋಗಿದ್ದು ಬರ್ತೀನಿ ಅಂತ ಅಂದ್ಲು. ಹ್ಮ್, ಇದೆಲ್ಲವ ಹೆಣ್ಣು ನೋಡೋ ಶಾಸ್ತ್ರ ಇದೆಲ್ಲವ ಮೊದಲೇ ಏನಾರುವೆ ಇದು ಮಾಡ್ಕೊಂಡಿದ್ರೆ, ಮೊದಲೇ ನೋಡೋದಿದೆಲ್ಲವ ಪ್ಲಾನ್ ಗಿನ್ ಮಾಡ್ಕೊಂಡಿದ್ರೆ ನಾವು ಇದನ್ನೇ ಮಾಡ್ಬೋದಾಗಿತ್ತು. ಏನು ಇಲ್ವಲ್ಲ, ದಿಢೀರ್ ದಿಢೀರ್ ಅಂತ ಆಗೋಯ್ತಲ್ಲ. ಅದಕ್ಕೆ ಎಲ್ಲ ನೋಡಿ ಇಷ್ಟ ಇಷ್ಟ ಎಲ್ಲ ಆದಮೇಲೆ ಉಪ್ಪಿನ ಮಾತಾಗೆ ಬರ್ತೀನಿ, ತಲೆ ಕೆಡ್ಸ್ಕೊಬೇಡಿ ಅಂತ ಅಂದ್ಲು. ಅದಕ್ಕೆ ಸುಮ್ಮನೆ ಅದು ಬತ್ತಳೆ. ಫೋಟೋ ಐತಲ್ಲ, ಫೋಟೋ ಕಳಿಸ್ತು, ಚೆನ್ನಾಗದೆ ಹೆಣ್ಣು ಅಂತ ಅಂತಿತ್ತು. ಭಾರಿ ಆಸೆಗವ್ರೆ ಇಟ್ಟಿಲಿರೋರೆಲ್ಲ ಎಲ್ಲ ಚೆನ್ನಾಗದೆ ಅಂತ ಒಪ್ಕೊಂಡವ್ರೆ ನಿಮ್ಮ ಹೆಣ್ಣ. ಹ್ಞೂ, ಅದಕ್ಕೆ ನಾವೇನು ಮಾತಾಡೋಕ್ಕಾಗಲಿಲ್ಲ ಅವತ್ತು. ಹೆಂಗೆ ಏನು ನಿಮ್ಮ ಅಭಿಪ್ರಾಯನ ತಿಳ್ಕೊಳ್ಳೋದ, ನಿಮಗೆ ಇಷ್ಟ ಆಗಿರೋ ಬಂದು ಗಂಡನ ಮನೆ ನೋಡ್ಕೊ ಹೋಗ್ಲಿ, ಆಮೇಲೆ ಎಲ್ಲವ ಮುಂದಿಂದು ಅದು ಇಷ್ಟ ಆದರೆ ಗಂಡನ ಮನೆ ಮುಂದಕ್ಕೆಲ್ಲ ಮಾತಾಡಕ್ಕಾಗ್ತದೆ ಅಂದ್ಬಿಟ್ಟು ಏನು ಹಂಗೆ ಮಾತಾಡ್ಲಿಲ್ಲ. ಅಯ್ಯೋ ಇರ್ಲಿಕ್ಕಂತ ತಗೊಳ್ಳಿ, ನಾವೇ ಏನು ಹೇಳಕ್ ಹೋಗ್ಲಿಲ್ಲ. ನಿಮ್ಮ ಇಷ್ಟನೂ ಕೇಳಬೇಕಲ್ಲ, ನಮ್ಗೆ ಹುಡುಗ ಇಷ್ಟ ಆಯಿತು ನೋಡಿದ ತಕ್ಷಣವ. ನಿಮ್ಮ ಹೆಣ್ಣಿಗೆ ಅದೇ ಕನಕ, ಏ ನನ್ನ ನಾದ್ನಿ ಹಂಗೆ ಏನೂ ಇಲ್ಲಕಂತ ತಗೊಳ್ಳಿ. ನಮ್ಮ ಅತ್ತೆಯವರು ಹೆಂಗೆ ಹೇಳ್ತಾರೋ ಹೆಂಗೆ ಮಾಡಾರೋ ಹಾಗೆ ಏನೂ ಇಲ್ಲ. ನಮ್ಮ ನಾದಿದ್ದೇನು ಅಭ್ಯಂತರ ಇಲ್ಲ, ನಾವು ಹೆಂಗೆ ಹೇಳ್ತೀವಿ ಹಂಗೆ. ಈ ಕಾಲದಲ್ಲಿ ಹೆಂಗಿರ್ಬೇಕು ಹೆಣ್ಣೈಕ್ಳು. ಹ್ಞೂ, ಅದಕ್ಕೆಲ್ಲ ಈ ಕಾಲ ಸರಿ ಇಲ್ಲ, ಕೇಳಂತ ಕೇಳಬೇಕಲ್ಲ. ಅದಕ್ಕೆ ಈಗ ನೋಡ್ತಾವಿ ನಾವೇ ದಿನ ಕೇಳ್ತಾವಿ ನೋಡ್ತಾವಿ ಟಿ ವಿಲಿ ಫೋನಲ್ಲಿ, ಅದಕ್ಕೆ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದ ಊರಲ್ಲಿ ಎಲ್ಲವ ನೋಡ್ತಾ ಇಲ್ವಾ. ಅದಕ್ಕೆ ಏನಾರು ಆಗಲಿ ಮದುವೆ ಆಗಿಲ್ಲ ಆಗಿಲ್ಲ ಅಂತ ಒಂತ ಚಿಂತೆ ಆದರೆ ಒಳ್ಳೆಯ ಐಕ್ಳು ಹುಡುಕ ಬರೋದು ಇನ್ನೂ ಒಂದು ದೊಡ್ಡ ಕಷ್ಟ. ಹ್ಞೂ, ದೊಡ್ಡ ಭಾರಿ ಕಷ್ಟ ಅದು. ಅದಕ್ಕೆ ಯಾವ್ದನ್ನು ಕೇಳಬೇಕು. ಅದಕ್ಕೆ ಮೊದಲು ನಿಮ್ಮ ಹೆಣ್ಣು ಕೇಳಿ ಅಂತ ಅಂದಿದ್ದು ಫೋನ್ ಮಾಡ್ಬಿಟ್ಟು, ನಿಮ್ಮ ಹೆಣ್ಗೆ ಇಷ್ಟ ಆದರೆ ಗಂಡು ಮನೆ ನೋಡಕ್ಕೆ ಬನ್ನಿ ಅಂತವ. ಅಯ್ಯೋ ಇಲ್ಲಕಂತ ಕಡೆ ಏನು ನಮ್ಮ ಕಾಲದಲ್ಲೆಲ್ಲವ ನಮ್ಮನೆ ಕೇಳ್ಬಿಟ್ಟು ಮಾಡ್ಬಿಟ್ಟು ಮಾಡಾರ. ಅಯ್ಯೋ ಅದು ನಮ್ಮ ಕಾಲ ಆಗಿತ್ತು ಕನಕ, ನಾವು ಹೆಂಗೆ ಆದ್ರೂ ನಾವು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಮಟ್ಕೊಂಡು ಹೋಗಿವಿ ನಾವು. ಈ ಕಾಲ ಬದಲಾಗ್ಬಿಟ್ಟದೆ. ನಾವೇನೋ ಆಗಿದ್ದಾಯ್ತು ಹಣೆ ಬರ್ದಲ್ಲಿ ಇದ್ದಂಗೆ ಆಯ್ತು ಅಂದ್ಬಿಟ್ಟು ನಾವು ಒಯ್ತೀವಿ. ಈ ಕಾಲದವ್ರು ಹಂಗಾಡಾರ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ಕಿಲ್ಲ, ಬ್ಯಾಡ ಬಿಟ್ಟು ಹುಟ್ಟಿತೀನಿ. ಇರೋದು ಅದೊಂದೇ ಆಯ್ಕೆ ಇರ್ತವು, ಬಿಟ್ಬಿಡೋದೆ ಅಂತಾನೆ ಇರ್ತವೆ. ಅದ್ಯಾವ ಬಂಗಕ್ಕೆ ನಾವೆಲ್ಲ ನೋಡಿ ಮಾಡಿ ನಾಲ್ಕತ್ತಾರು ಜನ ಮಾತಾಡಿ ಕುತ್ಕೊಂಡು ಸಂಬಂಧ ಜೋಡಿಸಿ ಮದುವೆ ಮುಂಜಿ ಮಾಡಿ ಶಾಸ್ತ್ರ ಸಂಪ್ರದಾಯ ಮಾಡಿ ಆ, ಜನ ಮನೆ ಕರೆದು ಎಲ್ಲನೂ ಮಾಡ್ಬಿಟ್ಟು ಅದು ಯಾವ ಬಂಗಕ್ಕೆ ಮಾಡಬೇಕು ಹೇಳಿ. ಅಚ್ಚುಕಟ್ಟಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಅಲ್ವಾ ಮಾಡೋದು. ಅದಕ್ಕೆ ಹ್ಞೂ ನಾನೇ ನಿಮ್ಮ ಹೆಣ್ಣು ನೋಡಿದ ತಕ್ಷಣ ಗೊತ್ತಾಯ್ತು, ಒಳ್ಳೆ ಹೆಣ್ಣಂಗೆ ಕಾಣ್ತು ಮುಖ ಎಲ್ಲವ. ಎಲ್ಲರೂ ಏನು ಈ ಕಾಲದಲ್ಲಿ ಎಲ್ಲರನ್ನೂ ಒಂದು ಮನ ಪಡ್ತಾ ಕುತ್ಕೊಳಕ್ಕಾಗದ? ಇಲ್ಲ ಇಲ್ಲ, ಒಳ್ಳೆ ಹೆಣ್ಣೆಯ. ಎಲ್ಲ ಹೇಳ್ತಾರಲ್ಲ, ನಿಮ್ಮ ಸೊಸೆ ಬಗ್ಗೆನೇ ಹೇಳ್ತಾರೆ, ಒಳ್ಳೆ ಹೆಣ್ಣು ಮನೆಯಿಂದ ಆಚೆ ಕಡೆಕಿಲ್ಲ ಅಂತ ಹೇಳ್ತಾರೆ ಅಕ್ಕಪಕ್ಕದಲ್ಲಿ ನಿಮ್ಮ ಸೊಸೆ ಬಗ್ಗೆನೇ. ಇಲ್ಲಿವರೆಗೂ ಯಾರೂ ನಿಮ್ಮ ಸೊಸೆನ ಸರಿಯಾಗಿ ನೋಡೇ ಇಲ್ಲ. ದೇವಸ್ಥಾನಕ್ಕೆ ಹೋದಾಗ ನೋಡ್ತಾರೆ ಮಾಡ್ತಾರೆ ಅಷ್ಟೇ, ಇನ್ನು ಯಾರು ಅಷ್ಟು ನೋಡಿಲ್ಲ. ಆ, ಇದೇ ನಿಮ್ಮ ಮಗಳನ್ನ ಇಲ್ಲಿ ನಮ್ಮೂರು ಸೊಸೆ ಅಲ್ವಾ, ಆ, ನೋಡ್ತಾರೆ. ಆಗ ಆ, ಈ ಗಿರ್ಜನ್ ಸೊಸೆಯ ಯಾರು ಅಷ್ಟು ಇದು ಮಾಡಿಲ್ಲ, ಚೇರ್ಮನ್ರು ಸೊಸೆ ಅಲ್ವಾ, ಭಾರಿ ಒಳ್ಳೇದು ತಂಗಿಯ ಒಳ್ಳೇದೇ ಅಂತ ಅಂತಾರೆ. ಹ್ಞೂ, ತಲೆ ಕೆಡ್ಸ್ಕೊಬೇಡಿ, ನಾನು ಕೇಳಂತ ಕೇಳಿದ್ದು. ನಮ್ಮ ಮನೇಲೂ ಹೆಣ್ಣೈಕ್ಲಿಲ್ವಾ, ನಮ್ಮ ಮನೇಲೂ ಗಂಡೈಕ್ಲಿಲ್ವಾ, ಮಕ್ಳಿಲ್ವಾ, ಮರಿ ಇಲ್ವಾ, ಮುಂಜಿ ಇಲ್ವಾ, ಕೇಳಂತ ಕೇಳಬೇಕಲ್ಲ ನಾವು. ಯಾವುದಕ್ಕೂ ಇರಲಿ, ಕಾಲ ಸರಿ ಇಲ್ವಲ್ಲ ಅಂದ್ಬಿಟ್ಟು ಹಂಗೆ ಕೇಳದೆ ಕೂತ್ಕೊಳ್ಳಿ, ಕಾಪಿ ತಗೊಬತ್ತೀನಂತೆ.
ಕಾಪಿ ಅಮ್ಮಕ್ಕೆ ತರೀವ್ರಂತೆ. ಇನ್ನು ಏನಾರು ಹೇಳಂಗಿದೆ ಹೇಳಿ, ನಿಮ್ದೇನಾರು ಅಭ್ಯಂತರ ಇದ್ದದ ಏನು ಎತ್ತ ಹೆಂಗೆ ಏನು ಅಂತವ. ನಾವು ಮನೆಗೆ ಹೋಯ್ತೀವಿ, ಮನೆಗೆ ಹೋಗ್ಬಿಟ್ಟು ನಿಮಗೆ ಯಾವುದನ್ನೇ ಏನು ಎತ್ತ ಅಂತ ಫೋನ್ ಮಾಡಿ ನಾವು ತಿಳಿಸ್ತೀವಿ. ಹಾಂ, ನಮ್ಮ ಅಳಿಯನ್ಗೆ ಹೇಳ್ತೀವಿ, ಎಲ್ಲನವ್ರು ತಿಳಿಸ್ತಾರೆ ನಿಮಗೆ, ತಲೆ ಕೆಡ್ಸ್ಕೋಬೇಡಿ. ನೀವು ನಿಮ್ಮ ಮನೇಲಿ ಎಲ್ಲರೂ ಕೇಳ್ಬಿಟ್ಟು ಮಾಡಿಬಿಟ್ಟು ಸುಮ್ಮನೆ ಮದುವೆ ಅಂದರೆ ಹಂಗೆ ದಿಢೀರ್ ದಿಢೀರ್ ಅಂತ ಮಾಡ್ಕೊಳಕ್ಕಾಗಿಲ್ಲ. ಮನೇಲಿ ಜನ ಇರೋರು ಎಲ್ಲರನ್ನೂ ಕೇಳಬೇಕು, ಮಾಡಬೇಕು, ಅವ್ರ ಇಷ್ಟ ಕಷ್ಟ ಕೇಳಬೇಕು. ಅಯ್ಯ ಹಂಗೇನೂ ಇಲ್ಲಕ್ಕಂತ ತಗೊಳ್ಳಿ, ನಮ್ಮ ಮನೇಲಿ ಹಂಗೇನೂ ಇಲ್ಲ. ನನ್ನ ದೊಡ್ಡ ಮಗಳೂ ಕರೆದಿದೆ, ಗಂಡನ ಮನೆಯವರು ತು ಹೆಣ್ಣನ ಮನೆಯವ್ರು ನೋಡಕ್ಕೆ ಬರ್ತಾರೆ, ಗಂಡನ ಮನೆಯ ಬವ್ವ ಅಂತ. ಸರಿ ಕಣವ ಬರ್ತೀನಿ ಅಂತ ಹೇಳಿತ್ತಾನೇನೆ. ಅವ ಬೇಜಾರು ಮಾಡ್ಕೊಬೇಡ ಕಣವ, ಇವು ಭಾರಿ ಕೆಲಸ ಅದ ಇವತ್ತು, ಇವತ್ತು ಬರೋಕ್ಕಾಯ್ತಿಲ್ಲ, ಇನ್ನೊಂದು ದಿವಸ ಬಂದರ ಹೇಳೋ ಅವತ್ತು ಬರ್ತೀನಿ ಅಂತ ಅಂತು. ನೀವು ಹೊಂಟ್ಕೊಬಿಟ್ಟಿದ್ರಲ್ಲ ಸುಬ್ಬ ಕಾರ್ಯಕ್ಕೆ ಬರ್ತಾ ಇದ್ದೀರಿ, ಇವತ್ತು ಬೇಡ ಅನ್ನೋದ ಅಂದ್ಬಿಟ್ಟು ಬರಲಿ ಅಂತಾಗೆ ಸುಮ್ಮನೆ ಅದು. ನನ್ನ ಮಗಳು ಬರೋವಳು, ಆಮೇಲೆ ಸಣ್ಣವಳುವೆ ಅವಳುವೆ ಬರೋವಳು, ಇನ್ನು ನಮ್ಮ ಕಿರಿ ಮಗ ಎಲ್ಲ ಬರೋರು, ನಮ್ಮ ಅಪ್ಪನಟ್ಟಿಯವರೆಲ್ಲ ಬರೋರು. ಅರೆ ನಾನೇ ಸುಮ್ಮನೆ ಮೊದಲು ನೋಡ್ಕೊ ಹೊಂಟೋಗ್ಲಿ, ಒಪ್ಪನ ಮಾತು ಆದ್ಮೇಕೆ ಎಲ್ಲನೂ ಬೇಕಾದ್ರೆ ನೋಡೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಆದೆ. ಈಗಲೇ ಏನು ಮಾಡೋಕ್ಕೆ ದೂರಿಯಲ್ಲಿ ಮಾಡ್ಕೊಳ್ಳೋದು, ಮೊದಲು ಅವ್ರಿಗೂ ಇಷ್ಟ ಆಗಬೇಕು, ನಮಗೂ ಇಷ್ಟ ಆಗಬೇಕು, ಇಬ್ರಿಗೂ ಇಷ್ಟ ಆಗಿ ಒಪ್ಪಿಗೆ ಆಗಿ ಅಲ್ವಾ ಮಾಡೋದು ಅಂದ್ಬಿಟ್ಟು ಇದನ್ನ ಬೇಡ ದೂರಿಯಾಗಿ ಹಂಗೆ ಸುಮಾರಾಗಿ ಬಂದು ನೋಡ್ಕೋಗ್ಲಿ ಟೀ ನಾನುವೇ ಅಡುಗೆ ಮಾಡೋದಂತ ಅನ್ಕೊಂಡೆ. ಅಕ್ಕಪಕ್ಕದವ್ರಂದ್ರು ಬೇಡ, ಊಟ ಗಿಟ ಕೊಡೋಕೆ ಹೋಗ್ಬಾರ್ದು, ಅಡುಗೆ ಮಾಡಿಸ್ಬಾರ್ದು, ಟೀ ಹಣ್ಣು ಏನಾದ್ರು ಸ್ವೀಟು ಗೀಟು ಕೊಟ್ಟರೆ ಕೊಡಬೇಕು, ಬಾಳೆಹಣ್ಣು ಕೊಡಿ, ಖಾರ ಗೀರ ಕೊಟ್ಟರೆ ಕೊಡಿ, ಆಮೇಲೆ ಜ್ಯೂಸ್ನು ಕಾಯಿಸ್ಬಾರ್ದು, ಹುಳಿ ಇರ್ತದೆ, ಮೊದಲು ಮೊದಲೇ ಏನು ಮಾಡೋಕ್ಕೆ ಹುಳಿ ಹಿಂಡಿದಂಗೆ ಆಯ್ತದೆ, ಅದು ಬೇಡ, ಅಡುಗೆನೂ ಮಾಡ್ಸೋಕೆ ಹೋಗ್ಬಾರ್ದು ಅಂತ ಅಂದರು. ಏನಾದ್ರು ಒಪ್ಕಿಪ್ಕೆ ಆದರೆ ಉಪ್ಪಿನ ಮಾತಿಗೆ ಮಾಡಬೇಕು ಅಂತ ಅಂದ್ರಲ್ಲ, ಅದಕ್ಕೆ ನಾವು ಏನು ಮಾಡಲಿಲ್ಲ, ಇಲ್ಲಾಂದರೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ಳಿವ್ರಿ. ಏ ಬೇಡಕ್ಕಂತ ತಕಕ್ಕ, ಏ ಬೇಡ, ನಮಗೂ ಗೊತ್ತಿಲ್ವಾ, ಎಲ್ಲ ಊಟ ಗೀಟ ಎಲ್ಲ ಮಾಡ್ಕೊ ಬಂದೀವಿ, ಏನು ಬೇಡಿ, ನಿಮ್ಮ ಮಗ ಬಂದರೆ ನಾವೇ ಹೊರಡವು. ಕೂತ್ಕೊಳ್ಳಿ, ಟೀ ಕಾಯ್ಸ್ಕೊಬತ್ತೀನಿ, ನನ್ನ ಮಗ ಬರಲಿ, ಅವನ ಜೊತೆ ಮಾತಾಡ್ತಾ ಕೂತಿರ್ತಿದ್ದೀರಿ, ನಾನು ಟೀ ಕಾಯ್ಸ್ಕೊ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹಂಗೆ ಹೋಗೋದು ಅನ್ಕೊಂಡು ನೋಡಿ. ಎರಡು ಗಂಟೆ ಐಕ್ಲವೆ, ಎರಡು ಎಣ್ಣೆ ಐಕ್ಲವೆ, ಆದ್ರೂ ಮಾಡೋಕ್ಕೆ ನಾನೇ ಸಾಯ್ಬೇಕು. ಅದಕ್ಕೆ ಮನೆಗೊಬ್ರು ಸೊಸೆ ಅಂತ ಬಂದರೆ ನನ್ನ ಜವಾಬ್ದಾರಿ ಹೊಸಿ ಕಡಿಮೆ ಆಯ್ತದೆ ಅಂತ ಹಂಗೆ ಹೊಡೆದಾಡ್ತಾವ್ನಿ. ಮನೆಗೆ ಸೊಸೆ ಇರಬೇಕು ಮನೆಗೊಬ್ರು. ಹ್ಞೂ ಆಗ್ಲಿಂದ ಮಾಡ್ಕೊಂಡ್ ಮಾಡ್ಕೊಂಡು ನಾವೇ ಸತ್ತಿರ್ತೀವಿ. ನೀನು ಹೆಣ್ಮಗ್ಳಿಗೂ ಮದುವೆ ಅವಳು ಕಂಡವ್ರ ಮನೆಗೆ ಹೋಗೋವಳು. ಅಯ್ಯೋ ಎಷ್ಟೇ ನೀ ಹೆಣ್ಮಕ್ಳು ಸಾಕು ಬಳಸಿದ್ಮೇಲೆ ಇನ್ನೊಬ್ರು ಮನೆ ಬೆಳಕಕ್ಕೆ ಕತೆ ಹೋಗೋದು. ಇನ್ನೇನಕ್ಕ, ಇನ್ನೇನು ಇಲ್ಲ, ನೀವೇ ಹೇಳಬೇಕು.
ಅವ್ವ
ಅಲ್ಲ ಇಷ್ಟೊತ್ತ ಮಾಡೋದು ನೀನು ತಟಪಟ್ಲೆ ಬರ್ದಾನೆ, ಇವ್ರ ಜೊತೆ ಕುತ್ಕೊಂಡು ಮಾತಾಡ್ತಾರೋ, ಟೀ ಕಾಯ್ಸ್ಕೊ ಬಂದ್ಬಿಡ್ತೀನಿ ಅಕ್ಕ. ನಿಧಾನವಾಗಿ ಕಾಯ್ಸ್ಕೊಬಕ್ಕ, ಏನು ಅಷ್ಟೇನು ಅರ್ಜೆಂಟ್ ಅಲ್ಲ ಕತೆ, ಏನೋ ಆತರ ಮಾಡ್ಕೋಬೇಡಿ, ಇಲ್ಲ ಆಮೇಲೆ ಕಾಯ್ಸ್ಕೊ ಬಂದ್ರೆ ಆಯ್ತು ಕುತ್ಕೊಳ್ಳಿ. ಸುಮ್ಮನಿರಪ್ಪ, ಇಲ್ಲ ರವಿ ಸುಮ್ಮನಿರು, ಮೊದಲು ಟೀ ಕಾಯ್ಸ್ಕೊ ಬಂದ್ಬಿಡ್ತೀನಿ, ನನಗೂ ಸಮಾಧಾನ ಆಯ್ತಿಲ್ಲ. ಟೀ ಕುಡಿತಾ ಕುಡಿತಾ ಏನಾರು ಮಾತಾಡಕಾಯ್ತದೆ. ಬಾ ಕುತ್ಕೋ ಬಾ, ಅದಕ್ಕೆ ನಿಂತಿದ್ದಿ?
ಸಿಕ್ಕಿಲ್ಲ ಅಣ್ಣ, ಕುತ್ಕೊಳ್ಳಿ.
ಏ ಬಾಪ್ಪ ಕುತ್ಕೋ ಬಾ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.